ಬೆಳಗಾವಿ ಜಿಲ್ಲೆಯಾದ್ಯಂತ ಫ್ಲಡ್ ಇದ್ದದ್ದು ತಮ್ಮೆಲ್ಲರಿಗೆ ತಿಳಿದಂಥ ಒಂದು ವಿಷಯ.
Yes sir.
But ಬೇರೆ ತಾಲೂಕನ್ನು ನೋಡಿದಂಥ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ bailhongal ತಾಲೂಕಿನಲ್ಲಿ ಅಷ್ಟು ಬೇರೆ ತಾಲೂಕಿನಲ್ಲಿ ಆದಷ್ಟು ಇಫೆಕ್ಟು ನಮ್ಮ ತಾಲೂಕಿನಲ್ಲಿ ಆಗಿಲ್ಲ. ಮೇಜರು ನಿರಂತರವಾಗಿ ಮಳೆ ಬರ್ತಾ ಇರೋದರಿಂದ ಮನೆಗಳಿಗೆ ಹಾನಿ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಂದು ಪಂಚಾಯತಿಗೆ ತಾಲೂಕು ಮಟ್ಟದ ಒಬ್ಬೊಬ್ಬ ಅಧಿಕಾರಿಯನ್ನು ನಾವು ನೋಡಲ್ ಆಫೀಸರ್ ಅಂತ ಹೇಳಿ ನೇಮಕ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಏನು ಮನೆ ಬಿದ್ದಿರ್ತಾವಲ್ಲ ಅವನ್ನ ಇಮ್ಮಿಡಿಯೇಟ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಆ ಭಾಗದ ಪಿ ಡಿ ಒ ಮತ್ತು ಪಿ ಎಗಳ ಒಂದು ಸಹಯೋಗದೊಂದಿಗೆ ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಇಮ್ಮಿಡಿಯೇಟ್ಲಿ ಇಂಜಿನಿಯರ್ ಕರ್ಕೊಂಡು ಹೋಗಿ ಅದರ ಎಸ್ಟಿಮೇಟ್ ಮಾಡಿಸಿ ಸ ತಹಸೀಲ್ದಾರಿಗೆ ಮೂರು ದಿವಸದಲ್ಲಿ ಸಬ್ಮಿಟ್ ಮಾಡ್ಬ ಮಾಡಬೇಕು ಅಂತ ಹೇಳಿದ್ದೀವಿ. ಈ ಸರ್ಕಾರದ ನಾರ್ಮ್ಸ್ ಏನಿದೆಯಲ್ಲ ಆ ನಾರ್ಮ್ಸ್ ಪ್ರಕಾರ ಆದಷ್ಟು ಬೇಗನೆ ಪರಿಹಾರನ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಈಗಾಗಲೇ ಅದಕ್ಕೆ ಬೇಕಾಗುವಂಥ ಹಣಕಾಸಿನ ನೆರವು ಸಹಿತ ನಮ್ಮಲ್ಲಿ ಇರುವುದರಿಂದ ಅದನ್ನು ಆದಷ್ಟು ಬೇಗನೆ ಮಾಡುವಂಥ ಮಾಡ್ತೀವಿ. ಅದರ ಜೊತೆಗೆ ಇವತ್ತು ಬಹುಶಃ ಇವತ್ತು ನಾವು ರೂಲ್ಸ್ ಪ್ರಕಾರ ಹೊಂಟೀವಿ ಅಂತಂತಂದರೆ ಅವರಿಗೆ ಮನೆ ಕಟ್ಕೊಳಕ್ಕೆ ಆಗಂಗಿಲ್ಲ. ಸರ್ಕಾರಕ್ಕೆ ಇನ್ನೂ ಒಂದು ಹೆಚ್ಚಿನ ಸಹಾಯ ಮಾಡಿಕೊಡ್ಬೇಕು ಅಂಥೇಳಿ ನಾವು ಇಬ್ಬರು ಶಾಸಕರು ಕೂಡ್ಕೊಂಡು ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಒತ್ತಡ ತರುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಅದರ ಜೊತೆಗೆ ಈಗ ಎಲ್ಲಿ ಶಾಲಾ ಕೊಠಡಿಗಳು ಸೋರ್ತಾ ಇದ್ದಾವೆ ಅವನ್ನ ದುರಸ್ತಿಯನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ಅಲ್ಲಿ ಏನಾದರೂ ಹಾನಿಯಾಗುವುದು ಕಂಡು ಬಂತಂದರೆ ಶಾಲೆ ಮತ್ತು ಅಂಗನವಾಡಿ ಆ ಮಕ್ಕಳನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು ಅಂತೇಳಿ ಸಂಬಂಧಪಟ್ಟಂಥ ಇಬ್ಬರು ಇಲಾಖೆಯ ಅಧಿಕಾರಿಗಳಿಗೆ ಮಾಡಿದ್ದೀವಿ. ಅದ್ರ ಜೊತೆಗೆ ಮಳೆ ಭಾಳ ಆಗ್ತಾ ಇರೋದರಿಂದ ಸ್ವಲ್ಪ ಡೆಂಗು ಕೇಸಸನ್ನು ಹೆಚ್ಚಿಗೆ ಆಗ್ತಾ ಇದ್ದಾವೆ. ವೈದ್ಯಾಧಿಕಾರಿಗೆ ನಿರ್ದಿಷ್ಟವಾದಂಥ ಒಂದು ಕ್ರಮಗಳನ್ನು ಎಲ್ಲ ಪಿ ಎಸ್ ಸಿಗಳಿಗೆ ಇಂಟಿಮೇಷನ್ ಕೊಡೋದ್ರ ಜೊತೆಗೆ ಇವತ್ತು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಹೇಳಿದ್ದೀವಿ. ಅದರ ಜೊತೆಗೆ ಮತ್ತು ಲೋಕೋಪಯೋಗಿ ಆಮ್ಯಾಗ ಜಿಲ್ಲಾ ಪಂಚಾಯತಿ ರಸ್ತೆಗಳು ಸಹಿತ ಭಾಳ ಹಾನಿಯಾಗಿದ್ದಾವೆ. ಬಹುಶಃ ತಾವು ಎಲ್ಲ ಅದನ್ನು ಗಮನಿಸಲಿ ನೋಡಿ ಇಟ್ಟುಕೊಂಡಿರ್ಬೋದು. ಅದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿ ಒಂದು ಅದಕ್ಕೆ ಅನುದಾನನ ಬಿಡುಗಡೆ ಮಾಡ ಮಾಡಿ ಆ ಒಂದು ಕಾಮಗಾರಿಗಳನ್ನು ಮುಂಬರುವಂಥ ಒಂದು ದಿನಗಳಲ್ಲಿ ತೆಗೆದುಕೊಳ್ಳುವಂಥ ಒಂದು ಕೆಲ ಕಾರ್ಯವನ್ನು ನಾವೆಲ್ಲರೂ ಕೂಡ್ಕೊಂಡು ಮಾಡ್ತೀವಿ.
ಸರ್, ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಮನೆಗೆ ಬಿದ್ದಂಥ ಮನೆಗೆ ಐದು ಲಕ್ಷ ಕೊಡ್ತಾ ಇದ್ರಿ ಸರ್. ಇವಾಗ ನಿಮ್ಮ ಸರ್ಕಾರ ಇದೆ ಸರ್, ಎಷ್ಟು ಕೊಡ್ತೀರಾ?
ಇದಿನ್ನೂ ಸರ್ಕಾರ ಮಟ್ಟದಲ್ಲಿ ನಿರ್ಧಾರ ಬೇಕು. ಈಗಾಗಲೇ ಹೇಳಿದ್ದೇವಲ್ಲ, ಸರ್ಕಾರಕ್ಕೆ ನಾವು ಹೆಚ್ಚಿನ ದು ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತೀವಿ. ಈಗಾಗಲೇ ನಿನ್ನೆ ಬಹುಶಃ ತಾವು ನೋಡಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಹೇಳಿದಾರೆ ಆ ಮಾತನ್ನು. ನಾವೆಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಕೂಡಿಕೊಂಡು ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಮಾಡ್ತೀವಿ.
ಕಳೆದ ಬಾರಿ ಒಂದಷ್ಟು ಅನರ್ಹರ ಪಾಲು ಕೂಡ ಆಗಿತ್ತು ಸರ್ ವಿಪತ್ತು ನಿರ್ವಹಣೆ. ಸೊ ಇದನ್ನು ತಡೆಗಟ್ಟಲಿಕ್ಕೆ ಈ ಬಾರಿ ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ?
ಇಲ್ಲ, ನಾವು ಅದನ್ನ ಮಾತಾಡಿದ್ದೀವಿ. ಈಗ ನೋಡಿ, ಹೋದ ಸಲ ಆದಂಥ ಒಂದು ಸಮಸ್ಯೆಗಳು ಈ ಬಾರಿ ಉದ್ಭವ ಆಗಬಾರ್ದು ಅಂಥೇಳಿ ಈ ಪರಿಹಾರವನ್ನು ವಿತಿನ್ ತ್ರೀ ಡೇಸ್ನಾಗ ಯಾಕೆ ಮಾಡಂತ ಅನ್ನಕತ್ತೀವಿ. ಹಿಂದೆ ಆದಂಥ ಒಂದು ಸಮಸ್ಯೆಗಳು ಮತ್ತು ಈ ಸಲ ಬರಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಆದಷ್ಟು ಬೇಗನೆ ಪರಿಹಾರ ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸುಮಾರು ಇದುವರೆಗೆ ಎಷ್ಟು ಮನೆಗಳು ವರದಿಗೆ ಬಿದ್ದವು ಸರ್ ಬಿದ್ದಿದ್ದು?
ಇಲ್ಲಿವರೆಗೆ ನೂರ ಹದಿನಾರು ನೂರ ನೂರ ಹತ್ತು ಹನ್ನೊಂದು ಮನೆಗಳು bailhongal ವ್ಯಾ ತಾಲೂಕಿನ ವ್ಯಾಪ್ತಿಯಲ್ಲಿ ಬಿದ್ದಾವ ಅಂತ ಹೇಳುವಂಥ ಸ್ವಲ್ಪ ಅಲ್ಪ ಬಿದ್ದಾವ.
ಹನ್ನೊಂದು ಹನ್ನೊಂದು ನೂರ ಹನ್ನೊಂದು
ನಾನು ನಿನ್ನೆ ಇನ್ಸ್ಪೆಕ್ಷನ್ಗೂ ಹೋಗಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಪರಿಗಣನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಎಲ್ಲಿ ಬಿದ್ದ ಪ ಶೇಕಡಾ ಸೆವೆಂಟಿ ಫೈವ್ಕ್ಕಿಂತ ಹೆಚ್ಚಿಗೆ ಬಿದ್ದಿತ್ತು ಅಂದ್ರೆ ನಾರ್ಮ್ಸ್ ಪ್ರಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಕೆ ಬರುತ್ತೆ. ಅದಕ್ಕಿಂತ ಕಮ್ಮಿ ಬಿದ್ದಿತ್ತು ಅಂದ್ರೆ ಸರ್ಕಾರ ನಿಯಮಾನುಸಾರ six thousand five hundred rupees ಕೊಡ್ತೀವಿ. ಅದಕ್ಕೆ ಅದನ್ನು ಸರ್ಕಾರಕ್ಕೆ ಒಂದು ಹೆಚ್ಚಿಗೆ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡಬೇಕಂತ ಈಗಾಗಲೇ ಹೇಳಿದ್ವಿ. ಪ್ರಸ್ತಾವನೆ ಕಳಿಸ್ಕೊಡ್ತೀವಿ.
ನದಿ ತೀರದಲ್ಲಿದ್ದಂಥ ಗ್ರಾಮಗಳ ಜನರಿಗೆ ತಮ್ಮ ಮೂಲಕ ಸಂದೇಶ ಏನು ಹೇಳ್ತೀರಿ ಸರ್ ಈಗ?
ಅನಾವಶ್ಯವಾಗಿ ಯಾಕೆ ನದಿ ನೀರಿನಲ್ಲಿ ಇಳಿದು ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ಒಂದು ವಿನಂತಿಯನ್ನು ಮಾಡ್ಕೋತೀವಿ. ಮತ್ತು ಯಾವುದೇ ಏನಾದ್ರು ಸಮಸ್ಯೆ ಉದ್ಭವ ಆಗಿತ್ತು ಅಂತಂದ್ರೆ ನಮ್ಮ ತಹಸೀಲ್ದಾರ್ ಆಫೀಸ್ನಲ್ಲಿ ನಾವು ಒಂದು ಸಹಾಯವಾಣಿ ಅಂತೇಳಿ ಒಂದು ಇದನ್ನು ಮಾಡಿದ್ದೀವಿ.
ಹೆಲ್ಪ್ಲೈನ್ ಹೆಲ್ಪ್ಲೈನ್ ನಂಬರ್.
ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದಕ್ಕೆ ಇಮಿಡಿಯೇಟ್ಲಿ ಏನಾದರೂ ಸಹಾಯ ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಇಂಟಿಮೇಷನ್ ಕೊಡುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೋತೀವಿ.
ಹಾಂ.